ಸರ್ಕಾರಕ್ಕೆ ಒಂದು ತಿಂಗಳ ಡೆಡ್ ಲೈನ್. ಬಿಜೆಪಿ ಶಾಸಕ ಸುರೇಶ್ ಗೌಡ ಎಚ್ಚರಿಕೆ ಕೊಟ್ಟಿದ್ದಾರೆ. ತಕ್ಷಣವೇ ಕೆಲಸ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಎಸ್ಪಿ ಜಿಲ್ಲಾಧಿಕಾರಿ ಒಪ್ಕೊಂಡಿದ್ದಾರೆ. ಇವತ್ತಿನ ಪ್ರತಿಭಟನೆ ಕೇವಲ ಸಾಂಕೇತಿಕ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟರು ಬಿಜೆಪಿ ಶಾಸಕರು. ಎಸ್ಪಿ ಜಿಲ್ಲಾಧಿಕಾರಿ ಒಪ್ಕೊಂಡಿದ್ದಾರೆ. ತಾತ್ಕಾಲಿಕವಾಗಿ ಕಾಮಗಾರಿ ಕೂಡ ಸ್ಥಗಿತ ಆಗಿದೆ. ಇವತ್ತಿನ ಪ್ರತಿಭಟನೆ ಕೇವಲ ಸಾಂಕೇತಿಕ ಅಂತ ಹೇಳಿದ್ರು ಬಿಜೆಪಿ ಶಾಸಕರು.
ಮಾಡಿದೀರಾ, ಕಾಲ್ನಡಿಗೆ ಮುಖಾಂತರವಾಗಿ ಬಂದಿದ್ದೀರಾ, ಇಲ್ಲೆಲ್ಲಾನು ಇವಾಗ ಕಾಮಗಾರಿ ಸ್ಟಾಪ್ ಆಗಿದೆ, ಆದ್ರೂ ಕೂಡ ನಿಮ್ಮ ಬೇಡಿಕೆಗಳಿವೆ, ಏನೇನು ಅಂತ ಹೇಳಿ ಸರ್.
ನಮ್ದೇನಿಲ್ಲ, ಎಸ್ ಪಿ ಡಿ ಸಿ ಅವ್ರು ಮಾತಾಡಿ ಇಲ್ಲಿ ಕೆಲಸವನ್ನ ತಕ್ಷಣ ನಿಲ್ಲಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲಿರುವಂಥ ಇಟಾಚಿ ಮಿಷಿನ್ಗಳನ್ನ, ಜೆ ಸಿ ಬಿಗಳನ್ನ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಒಂದು ತಿಂಗಳು ಗಡುವು ಕೊಟ್ಟಿದ್ದೇವೆ. ಒಂದು ತಿಂಗಳು ಇವತ್ತು ಸುಮ್ಮನೆ ಸ್ಯಾಂಪಲ್ ಕೊಟ್ಟಿದ್ದಾರೆ ನಮ್ಮ ರೈತರು.
ಕಂಪಿಂದೇವೆ
ಸಾಲಿಡ್ ಆಗಿ ಒಂದೇ ಒಂದು ಕೂಗ್ಗೆ ಇಡೀ ತುಮಕೂರು ಜಿಲ್ಲೆಯಿಂದ ಎಲ್ಲ ರೈತರು ಬಂದು ಒನ್ ಫಾರ್ಟಿ ಫೋರ್ ಸೆಕ್ಷನ್ನ ವಯಲೇಷನ್ ಮಾಡಿ ಪಾದಯಾತ್ರೆಯಲ್ಲಿ ಬಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ನಾಳೆವರೆಗೂ ಬಂದವ್ರು ನಾವೇ ಮುಚ್ತೀವಿ ಅಂತ. ಆದರೆ ಕಾನೂನನ್ನು ನಾವು ಕೈ ತಗೊಳ್ಬಾರ್ದು ಅಂತೇಳಿ ನಮ್ಮ ರೈತರಿಗೆ ವಿನಂತಿ ಮಾಡಿದ್ಮೇಲೆ, ಎಸ್ ಪಿ ಅವರು ವಿನಂತಿ ಮಾಡಿದ್ಮೇಲೆ ನಾವು ಕಾನೂನಿಗೆ ಗೌರವ ಕೊಟ್ಟು ಗಾಂಧಿ ಮಾರ್ಗದಲ್ಲಿ ಹೋಗ್ತಿದ್ದೇವೆ. ಇದನ್ನ ನಮ್ದು ದುರ್ಭಾಗ್ಯ, ಇದು ನಮ್ದು ದೌರ್ಬಲ್ಯ ಅಂದ್ಕೊಂಡು ಅವ್ರು ಏನಾದ್ರು ಅನ್ಕೊಂಡು ಪುನಃ ಇನ್ನೊಂದು ಮೂರು ತಿಂಗಳು ಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ನಾಳೆ ಒಳಗೆ ನಾವೆಲ್ಲ ಧುಮುಕ್ತೇವೆ. ಸರ್ಕಾರ ಅಂದ್ರೆ ಆನೆ ಇದ್ದಂಗದು.
ಹ್ಮ್
ಅದಕ್ಕೆ ಪ್ರಜಾಪ್ರಭುತ್ವದಲ್ಲಿ ನಾವೇ ಜನನೇ ಶಕ್ತಿ ಕೊಟ್ಟಿರೋದು.
ಹಾ ಹಾ ಹಾ
ಅದು ಆನೆ ನಡೆದಿದೆ ದಾರಿಯಿಂದ ನಡೀತದೆ. ಅದಕ್ಕೆ ಅಂಕುಶ ಹಾಕಕ್ಕೆ ರೈತರಿದ್ದಾರೆ, ಓಟ್ ಕೊಟ್ಟಿರೋರೆ ಅಂಕುಶ ಅದಕ್ಕೆ.
ಒಂದು.
ಗುಬ್ಬಿ ಶಾಸಕ ಶ್ರೀನಿವಾಸ್ ಬಗ್ಗೆ ಆಕ್ರೋಶ. ಶಿಖಂಡಿ ಶಾಸಕನಿಗೆ ಹೇಳ್ತೀನಿ, ಶ್ರೀನಿವಾಸ್ ವಿರುದ್ಧ ದಿಲೀಪ್ ಕುಮಾರ್ ವಾಗ್ದಾಳಿ ನಡೆಸಿದ್ರು. ಶಾಸಕರ ವಿರುದ್ಧ ಮಾತಾಡಿದ್ರು. ಗುಬ್ಬಿ ಶಾಸಕ ಶ್ರೀನಿವಾಸ್ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಶ್ರೀನಿವಾಸ್ ವಿರುದ್ಧ ದಿಲೀಪ್ ಕುಮಾರ್ ವಾಗ್ದಾಳಿಯನ್ನ ನಡೆಸಿದ್ರು. ಯಾರ್ಯಾರಿಗೋ ಗುಂಡಿಗೆ ಇದೆಯಾ ಅಂತ ಹೇಳೋದಲ್ಲ, ಗುಂಡಿಗೆ ಇರೋದಕ್ಕೆ ನಾವಿವತ್ತು ತೋರಿಸಿದೀವಿ ಅಂತ ಆಕ್ರೋಶದ ಮಾತುಗಳನ್ನಾಡಿದ್ರು.
ಶಾಸಕ ನರ್ಸತ್ತ ಶಿಖಂಡಿ ಶಾಸಕಂಗೂ ಹೇಳ್ತೀನಿ, ಗಂಡ್ಸಾಗ್ ಬಾಳು, ನಾಲ್ಕು ದಿವಸ ಗಂಡ್ಸಾಗ್ ಬಾಳು, ಯಾರ್ಯಾರಿಗೋ ಹೇಳೋದಲ್ಲ ಗುಂಡವ ಅಂತ. ಗುಂಡಿರೋದಕ್ಕೆ ನಾವು ಇವತ್ತು ರೈತರುಗಳೆಲ್ಲ ತೋರಿಸಿದೀವಿ. ನೀನ್ ದಯಮಾಡಿ ಬಳೆ ತೊಟ್ಕೊಂಡು ಡಿ ಕೆ ಶಿವಕುಮಾರ್ ಮನೆ ನೆಲವರ್ಸ್ಕೊಂಡಿರು, ಇಲ್ಲ ಅಂದ್ರೆ ರೈತರ ಜೊತೆ ಬಾ, ರೈತರು ಶಾಪ ತಟ್ಟಂಗಿರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ತಾಲೂಕ್ ಶಾಸಕ ನರ್ಸತ್ತ ಶಿಖಂಡಿ ಶಾಸಕಂಗೂ ಹೇಳ್ತೀನಿ, ಗಂಡ್ಸಾಗ್ ಬಾಳು, ನಾಲ್ಕು ದಿವಸ ಗಂಡ್ಸಾಗ್ ಬಾಳು, ಯಾರ್ಯಾರಿಗೋ ಹೇಳೋದಲ್ಲ ಗುಂಡವ ಅಂತ. ಗುಂಡಿರೋದಕ್ಕೆ ನಾವು ಇವತ್ತು ರೈತರುಗಳೆಲ್ಲ ತೋರಿಸಿದೀವಿ. ನೀನ್ ದಯಮಾಡಿ ಬಳೆ ತೊಟ್ಕೊಂಡು ಡಿ ಕೆ ಶಿವಕುಮಾರ್ ಮನೆ ನೆಲವರ್ಸ್ಕೊಂಡಿರು, ಇಲ್ಲ ಅಂದ್ರೆ ರೈತರ ಜೊತೆ ಬಾ, ರೈತರು ಶಾಪ.
ಇದು Asianet news network ಪ್ರಸ್ತುತಿ.